Audio Jungle.
ಹಾಸನ ತಾಲೂಕಿನ ಮಡೆನೂರು ಗ್ರಾಮದಲ್ಲಿರುವ ಜೈವಿಕ ಇಂಧನ ಉದ್ಯಾನದಲ್ಲಿ ಕೃಷಿ ವಿಶ್ವವಿದ್ಯಾಲಯದಿಂದ ಕ್ವಾಟರ್ಜನ್ ವೆಟ್ ಹೆಲ್ತ್ ಸಿಎನ್ಆರ್ ಅನುದಾನದಡಿಯಲ್ಲಿ ಗಿಡ ನೆಡುವ ಕಾರ್ಯಕ್ರಮವನ್ನು ಜೈವಿಕ ಇಂಧನ ಆಯೋಜಕರು ಎಸಿ ಗಿರೀಶ್ ಮತ್ತು ಡಾಕ್ಟರ್ ಡಿ ರಾಜೀವ ಲೋಣಚನ ಅವರು ಗಿಡ ನೆಡುವ ಮೂಲಕ ಚಾಲನೆ ನೀಡಿದರು.
ನಂತರ ಜೈವಿಕ ಇಂಧನ ಆಯೋಜಕರು ಎಸಿ ಗಿರೀಶ್ ಮಾತನಾಡಿ, ಜೈವಿಕ ಇಂಧನ ಉದ್ಯಾನವನದಲ್ಲಿ ಗಿಡ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಡಾಕ್ಟರ್ ಡಿ ರಾಜೀವ್ ಲೋಣಚನಾರವರು ಸಿಎಸ್ಆರ್ ಹತ್ತು ಲಕ್ಷ ರೂಗಳ ಅನುದಾನವನ್ನು ಕೃಷಿ ವಿಶ್ವವಿದ್ಯಾಲಯಕ್ಕೆ ಮತ್ತು ಜೈವಿಕ ಇಂಧನ ಉದ್ಯಾನವನಕ್ಕೆ ಗಿಡ ನೆಡಲು ನೀಡಿದ್ದಾರೆ. ವರ್ಷಕ್ಕೆ ಹತ್ತು ಸಾವಿರ ಸಸಿ ನೆಡುವುದು. ಎರಡ್ ಸಾವಿರದ ಏಳರಿಂದ ಇಲ್ಲಿಯವರೆಗೂ ಹದಿನೇಳು ಗಿಡಗಳನ್ನು ಹಾಸನ ಜಿಲ್ಲೆಯಲ್ಲಿ ಗಿಡವನ್ನು ನೆಡಲಾಗಿದೆ. ಇಂತಹ ಸಂಸ್ಥೆಗಳು ಮತ್ತು ಬೇರೆ ಬೇರೆ ಸಂಘಗಳು, ಕಂಪನಿಗಳು ನಮಗೆ ಅನುದಾನ ಬಂದಾಗ ಈ ಕಾರ್ಯಕ್ರಮವನ್ನು ದೊಡ್ಡ ಮಟ್ಟದಲ್ಲಿ ಮಾಡಬಹುದು ಎಂದರು. ಗಿಡವನ್ನು ನೆಟ್ಟು ಹೋಗುತ್ತೇವೆ, ಆದರೆ ಇವರು ಕೊಟ್ಟಂತಹ ಅನುದಾನದಲ್ಲಿ ಅದನ್ನು ಪೋಷಣೆ ಮಾಡಲು ಸಹಕಾರ ಆಗುತ್ತದೆ. ಇಲ್ಲಿಯವರೆಗೂ ಹದಿನೇಳು ಲಕ್ಷ ಗಿಡ ನೆಡಲಾಗಿದ್ದರೂ ಅದರಲ್ಲಿ ತೊಂಬತ್ತರಷ್ಟು ಗಿಡಗಳು ಉಳಿಯಬೇಕು. ಆದರೆ ನಮ್ಮಲ್ಲಿ ಐವತ್ತರಿಂದ ಅರವತ್ತರಷ್ಟು ಗಿಡಗಳು ಉಳಿದುಕೊಂಡಿದೆ. ಜೈವಿಕ ಸಸಿಗಳು ಆಗಿರುವುದರಿಂದ ಇಷ್ಟು ಉಳಿದುಕೊಂಡಿದೆ. ಬೀಟಾ, ತೇಗ ಇತರೆ ಗಿಡ ಹಾಕಲಾಗಿದ್ದರೆ ಹತ್ತು ಪರ್ಸೆಂಟ್ ಉಳಿಯುತ್ತಿತ್ತು. ಈಗ ನಾವು ಹಾಕಿರುವ ಗಿಡಗಳು ನೀರು ಇಲ್ಲದಿದ್ದರೂ ಉಳಿದುಕೊಂಡಿರುತ್ತದೆ ಎಂದು ಕಿವಿಮಾತು ಹೇಳಿದರು. ಇನ್ನು ಹೆಚ್ಚಿನ ಸಹಕಾರ ಕೊಡುವ ಮೂಲಕ ಗಿಡಗಳನ್ನು ಪೋಷಿಸುವ ಕೆಲಸ ಮಾಡಬೇಕಾಗಿದೆ ಎಂದು ಹೇಳಿದರು. ನಾವುಗಳು ಪ್ರಾಣಿಗಳ ಮೆಡಿಸಿನ್ ವ್ಯಾಪಾರ ಮಾಡುವವರು, ಜೈವಿಕಕ್ಕೂ ಏನಾದರೂ ಸಹಕಾರ ನೀಡಬೇಕೆಂಬುದು ಉದ್ದೇಶವಿದೆ. ಎಸಿ ಗಿರೀಶ್ ನೇತೃತ್ವದಲ್ಲಿ ಉತ್ತಮ ಗಿಡಗಳ ಪೋಷಣೆ ನಡೆಯುತ್ತಿದ್ದು, ಕಾಡುಗಳನ್ನು ಉಳಿಸಿ ನಾಡನ್ನು ಉಳಿಸಲು ಜನರಿಗೆ ತಿಳುವಳಿಕೆ ಕೊಡುವುದು ಎಂದರೆ ನಮಗೂ ಕೂಡ ಹೆಮ್ಮೆಯ ಉದ್ದೇಶವಾಗಿದೆ ಎಂದರು. ನಾವೊಂದು ಅಳಿಲು ಸೇವೆ ಮಾಡಿದ್ದೇವೆ. ಇಂತಹ ಕಾರ್ಯಕ್ರಮ ಹೆಚ್ಚು ಮಾಡಿ ಜನರಲ್ಲಿ ಸಾಮಾಜಿಕವಾದಂತಹ ಕಾಳಜಿ ಮಾಡಬೇಕಿದೆ. ಯಾರು ಕೂಡ ಮರ ಕಡಿಯದೆ ಮರವನ್ನು ನೆಡುವಂತೆ ಮನವಿ ಮಾಡಿದರು.
ಇರ್ತೀವಿ, ಹೋಗ್ತೀವಿ. ಆದರೆ ಈಗ ಡಾಕ್ಟರ್ ರಾಜೀವ್ ಲೋಚನ್ ಅವ್ರು ಕೊಟ್ಟಂತಹ ಅನುದಾನದಲ್ಲಿ ಅದನ್ನು ಪೋಷಣೆ ಮಾಡೋದಕ್ಕೂ ನಮಗೆ ಸಹಕಾರ ಇರ್ತದೆ. ಈಗ ನಾವು ಈಗ ಹೇಳ್ಬೋದು ಹದಿನೇಳು ಲಕ್ಷ ಗಿಡ ನೆಟ್ಟಿದ್ದೀನಿ ಅಂತ. ಈಗ ಕೇಳ್ತಾರೆ ಎಲ್ಲರೂ ಎಷ್ಟು ಉಳ್ಕೊಂಡಿದ್ದಾವೆ ಅಂತ. ನನಗಲ್ಲಿ ಏಯ್ಟಿ ಟು ನೈಂಟಿ ಪರ್ಸೆಂಟ್ ಉಳ್ಕೋಬೇಕಿತ್ತು, ಆದರೆ ನಮ್ಮಲ್ಲಿ ಉಳ್ಕೊಂಡಿರೋದು ಈಗ ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ ಉಳ್ಕೊಂಡಿದೆ. ಯಾಕಂದರೆ ಇದನ್ನೆಲ್ಲ ನಾವು ಮಾಡಿಸಿದ್ದೀವಿ, ಅಂದರೆ ಸೆಕೆಂಡ್ರಿ ಇದರಿಂದ ಎಲ್ಲ ಮಾಡಿಸಿ ಅನಾಲಿಸಿಸ್ ಮಾಡಿಸಿದಾಗ ಅಷ್ಟು ನಮಗೆ ಬಂದಿದೆ. ಈ ಜೈವಿಕ ಇಂಧನ ಸಸಿಗಳಾಗಿರೋದ್ರಿಂದ ನಮ್ಗೆ ಅಷ್ಟು ಉಳ್ಕೊಂಡಿರೋದು. ಬೇರೆ ಸಸಿಗಳನ್ನ ನಾವೇನು ತೇಗ, ಬೇರೆ ಬೀಟ ಇವುಗಳನ್ನೆಲ್ಲ ಹಾಕಿದರೆ ಫೈವ್ ಟು ಟೆನ್ ಪರ್ಸೆಂಟ್ ಆಗೋಗಿರೋದು. ಬಟ್ ಇವೆಲ್ಲ ಹಾರ್ಡಿ ಪ್ಲಾಂಟ್ಸ್ ಅಂತ ಹೇಳ್ತೀವಿ. ಸೊ ಇವು ನೀರಿಲ್ಲದೆ ಇದ್ರೂ ತಡ್ಕೊಂಡಿರುವಂಥ ಸಸ್ಯಗಳಾಗಿರೋದ್ರಿಂದ ನನಗೆ ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ ಅಷ್ಟು ಬಂದಿರ್ತದೆ. ಸೊ ಈ ಥರ ಸಹಕಾರಗಳನ್ನ ಬೇರೆಯವ್ರ ಹತ್ರನೂ ಕೇಳ್ತಾ ಈಗ ನೀಡಿರುವಂಥ ನನ್ನ ನೆಚ್ಚಿನ ಗೆಳೆಯ ಡಾಕ್ಟರ್ ರಾಜೀವ್ ಲೋಚನ್ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ನನ್ನ ಮಾತು ಮುಗಿಸ್ತೇನೆ.
ಕಲ್ಪವೃಕ್ಷದಂತಹ ಮರಗಳ ಜೊತೆ ಕೆಲಸ ಮಾಡುವಂತಹ ಜನ ಎಲ್ಲರೂ ಇದ್ದಾರೆ. ಎಲ್ಲರಿಗೂ ಈ ತಿಳುವಳಿಕೆಯಿಂದ ಏನಾಗುತ್ತೆ, ಅವರವ್ರ ಮನೆ ಮುಂದೆ ಒಂದೊಂದು ಮರಗಳು ಹಾಕೊಳ್ಳಿ, ಹಾಗಾಗಿ ಕಾಡನ್ನ ಬೆಳೆಸಿ ನಾಡನ್ನು ಉಳಿಸಿ ಅನ್ನೋ ಒಂದು ಸಂದೇಶವನ್ನ ಕೊಡೋಕೆ ಒಂದು ಅವಕಾಶ ಸಿಗುತ್ತೆ. ನಮಗೆ ಇಲ್ಲಿ ಬಂದು ನಮ್ಮ ಅಳಿಲು ಸೇವೆ ಮಾಡಿ ಮಾಡಕ್ಕೆ ಮಾಡೋ ಅವಕಾಶವನ್ನು ಕೊಟ್ಟಂತಹ ಬಯೋಫ್ಯೂಯಲ್ ಸಂಸ್ಥೆ ಹಾಗೂ ಡಾಕ್ಟರ್ ಎ ಸಿ ಗಿರೀಶ್ ಅವರಿಗೆ ನಮ್ಮ ಅನಂತ ಅನಂತ ಧನ್ಯವಾದಗಳು. ಇದೇ ರೀತಿ ಕಾರ್ಯಕ್ರಮಗಳನ್ನ ಮುಂದೆ ಮಾಡಿ ಜನರಲ್ಲಿ ಇದರ ಬಗ್ಗೆ ಒಂದು ಸಾಮಾಜಿಕವಾದಂತಹ ಕಾಳಜಿಯನ್ನು ಬೆಳೆಸುವಂತಹ ಕಾರ್ಯಕ್ರಮನ ಮಾಡ್ತಾ ಇದ್ದರೆ ಈ ಮರಗಳನ್ನು ಕಡಿಯುವಂತಹ ಕೆಲಸ ನಡೆಯುತ್ತೆ. ನಮ್ಮ ಮನೆಯಲ್ಲೇ ಆಗುವಂತಹ ಒಂದು ಉದಾಹರಣೆ, ಒಂದು ಸಣ್ಣ ಗಿಡವನ್ನು ಸಹ ನಾವು ಕಡಿಯೋದಿಲ್ಲ. ಹಾವು ಬಂದರೂ ಸಹ ಹಾವನ್ನು ನೋಡ್ಕೊಂಡು ಕೂತಿರ್ತೀವಿ, ಅದನ್ನು ವಾಪಸ್ ಕಳಿಸ್ತೀವಿ. ಹಾಗಾಗಿ ಯಾರು ಮರಗಳನ್ನು ಕಡಿಬೇಡಿ, ಎಷ್ಟು ಮರ ಹಾಕಕ್ಕೆ ಸಾಧ್ಯನೋ ಅಷ್ಟು ಹಾಕೋಣಂತೆ. ಜೈ ಹಿಂದ್, ಜೈ ಕರ್ನಾಟಕ.
ತಮ್ಮ ಹೆಸರು ಸರ್, ತಮ್ಮ ಹೆಸರು?
ರಾಜೀವ್ ಲೋಚನ.
ಡಾಕ್ಟರ್ ರಾಜೀವ್ ಅಲ್ಲೇ ಇದೆಯಲ್ಲ.
ಕಾರ್ಯಕ್ರಮದಲ್ಲಿ N N Nagendra, H D Arun, R Nagesh, Shankaramurthy, B R Srihari, doctor C K Anand, Babu, doctor S Manjunath, Girish Ullas ಇತರರು ಉಪಸ್ಥಿತರಿದ್ದರು. Srinivas, TV forty six Malenadu news, Hassan.